ನಿ ಸ ಪ ಮ ಗ ಸ ನಿ ಸ ದ ನಿ ಸ ದ ನಿ ಸ ಮ ಮ ಗ ಮ ಪ ಗ ಮ ಸ ದ ನಿ ಸ ದ ನಿ ಸ ಮ ಮ ಗ ಮ ಪ ಮ ಗ ದ ನಿ ಸ ಮ ಮ ಗ ಮ ಪ ಗ ಮ ಸ ದ ನಿ ಸ ದ ನಿ ಸ ಮ ಮ ಗ ಮ ಪ ಮ ಗ ಗ ಮ ಪ ಸ ನಿ ದ ಪ ನಿ ದ ಪ ಮ ದ ಪ ಮ ಗ ಪ ಮ ಗ ಸ ಮ ಗ ಸ ನಿ ಸ ದ ನಿ ಸ.
ಎಲ್ಲಿಯ ಈ ಶ್ರೀಲೀಲಾ, ಎಲ್ಲಿಯ ಆ ಬಿಕಾರಿ amogh?
ಮೇಡಮ್, ತ್ರೀ ಫಿಫ್ಟಿ ಆಯಿತು.
Okay, keep the change.
Leela ಗಂಡ amogh ಒಬ್ಬ ಸೋಮಾರಿ ಮಾತ್ರ ಅಲ್ಲ, ಅಬ್ಬೆಪಾರಿಯೂ ಆಗಿದ್ದ. ಇವರಿಬ್ರಿಗೂ ಲವ್ ಮ್ಯಾರೇಜ್ ಆಗಿತ್ತು. ಆದ್ರೆ ಲೀಲಾ ಪರಿವಾರದವರು ಲೀಲಾ ಡಿಸಿಷನ್ ಇಂದ ತುಂಬಾ ಬೇಸರ ಪಡ್ಕೊಂಡಿದ್ರು.
ನೀನ್ ಯಾವತ್ತು ನಮ್ಮ ಮಾತನ್ನು ಧಿಕ್ಕರಿಸಿ ಈ ಬಿಕಾರಿನ ಮದುವೆ ಆದೆಯೋ ಅವತ್ತೇ ನಿನ್ಗೂ ಈ ಮನೆಗೂ ಇದ್ದ ಸಂಬಂಧ ಮುರಿದೋಯ್ತು. ಇಷ್ಟು ವರ್ಷ ಪ್ರೀತಿಯಿಂದ ಸಾಕಿದ್ ನಮ್ಗಿಂತ ಈ ಬಿಕಾರಿನೇ ಹೆಚ್ಚಾಗೋದಲ್ವಾ ನಿನ್ಗೆ? ಎತ್ತೋರ್ ಮಾತಿಗೆ ಬೆಲೆ ಕೊಡ್ಲಿಲ್ಲ ಅಂದ್ಮೇಲೆ ಎಲ್ಲ ಮುಗ್ದೋಯ್ತು. ಇನ್ಯಾವತ್ತು ಈ ಮನೆ ಕಡೆ ತಲೆ ಹಾಕಿ ಮಲಗ್ಬೇಡ. Get out, get out from here.
Dad.
ತೆಗೆ.
Leela ತಂದೆ ಅವರಿಬ್ಬರನ್ನ ತಮ್ಮ ಪರಿವಾರದಿಂದ ಹೊರಗೆ ಹಾಕಿದ್ರು.
ಗ ಗ ಮ ಪ ಸ ನಿ ದ ಪ ನಿ ದ ಪ ಮ ದ ಪ ಮ ಗ ಪ ಮ ಗ ಸ ಮ ಗ ಸ ನಿ ಸ ದ ನಿ ಸ.
ಮದುವೆ ಆದ ಒಂದೆರಡು ವರ್ಷಗಳಲ್ಲೇ ಅವರ ಪ್ರೀತಿ ಕ್ಷೀಣಿಸ್ತಾ ಹೋಗಿತ್ತು. ಅದಕ್ಕೆ ಕಾರಣನೂ ಇತ್ತು. ಶ್ರೀಲೀಲಾ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ಲು. ಆ ಕಂಪನಿಯ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದ ಕಾಂತೇಶ್ ತುಂಬಾ ಕೋಪಿಷ್ಠನಾಗಿದ್ದ. ಶ್ರೀಲೀಲಾಗೆ ಆ ಕಂಪನಿಯಲ್ಲಿ ವರ್ಕ್ ಮಾಡೋಕೆ ಇಷ್ಟನೇ ಇರ್ಲಿಲ್ಲ. ಆದ್ರೆ amogh ಕೆಲಸ ಮಾಡದೇ ಇರೋದು, ಅಪ್ಪನ ಸಪೋರ್ಟ್ ಇಲ್ಲದೆ, ಅದು ಇಂಥ ದೊಡ್ಡ ಕಂಪನಿಲಿ ಶ್ರೀಲೀಲಾ ಕೆಲಸ ಗಿಟ್ಟಿಸ್ಕೊಂಡಿರೋದೇ ತುಂಬಾ ದೊಡ್ಡ ವಿಷಯವಾಗಿತ್ತು. ಅಷ್ಟೇ ಅಲ್ಲದೆ ಇಲ್ಲಿಗಿಂತ ಬೆಟರ್ ಸ್ಯಾಲರಿ ಬೇರೆ ಕಡೆ ಸಿಗದೆ ಇರೋದ್ರಿಂದ ಎಲ್ಲವನ್ನ ಸಹಿಸಿಕೊಂಡು ಕೆಲಸ ನಿರ್ವಹಿಸ್ತಿದ್ಲು. ಆದ್ರೆ ತನಗೆ ಮದುವೆಯಾಗಿದೆ ಅಂತ ಆಫೀಸ್ನವ್ರಿಗೆ ಗೊತ್ತಿದ್ರು amogh ನಿರುದ್ಯೋಗಿ ಆಗಿರೋದ್ರಿಂದ ಅವಮಾನ ಆಗ್ಬೋದು ಅನ್ನೋ ಕಾರಣಕ್ಕೆ ಆತನನ್ನ ಆಫೀಸ್ನಿಂದ ದೂರ ಇಟ್ಟಿದ್ಲು ಶ್ರೀಲೀಲಾ. ಹೀಗೊಂದು ದಿನ ಶ್ರೀಲೀಲಾ ಟಿಫನ್ ಬಾಕ್ಸ್ ಮರ್ತ್ ಬಂದಿದ್ಲು.
ಏಯ್, ಬೇಗ ಮೂಗು ಮುಚ್ಕೊಳ್ಳೋ, ಮೂಗು ಮುಚ್ಕೊಳ್ಳೋ. ಅಲ್ಲಿ ನೋಡು ಮುನ್ಸಿಪಾಲಿಟಿ ವ್ಯಾನು. ಯಪ್ಪ, ಇವನ ಆಫೀಸ್ ಹತ್ರ ಬಂದರೆ ಸಾಕು ಗಬ್ಬು ನಾತ.
amogh ಆಕೆಯ ಆಫೀಸ್ಗೆ ಊಟ ಕೊಡಕ್ಕಂತ ಬಂದಾಗ ಅಲ್ಲಾದ ಅವಮಾನದಿಂದ ಲೀಲಾಗೆ ತೀರಾ ಬೇಸರವಾಯ್ತು.
ಯಾರು ಸರ್ ಈ ಗೊಜ್ಜೆ ನನ್ನ ಮಗ? ನಮ್ಮ ಬ್ಯೂಟಿ ಕ್ವೀನ್ ಶ್ರೀಲೀಲಾ ಇಲ್ವಾ, ಅವಳ ಗಂಡ.
Hey, first ಬಾರೋ ನೀನು ಇಲ್ಲಿಂದ.
ಹೆಂಡತಿ ದುಡ್ಡೆಲ್ಲ ಬಿಟ್ಟಾಗಿ ತಿನ್ಕೊಂಡು ಬಿದ್ದಿರೋ ಭಿಕಾರಿ.
Amogh, ನಿನಗೆ ಎಷ್ಟ್ ಸಲ ಹೇಳಿದೀನಿ ಆಫೀಸ್ ಕಡೆ ತಲೆ ಹಾಕ್ಬೇಡ ಅಂತ. ನೋಡು ಎಲ್ರು ಹೇಗ್ ಮಾತಾಡ್ಕೊಂಡ್ ನಗಾಡ್ತಾ ಇದಾರೆ ಅಂತ. ನಿಂಗ್ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ ಅಲ್ವಾ?
ಲೀಲಾ, ನೀನು ಲಂಚ್ ಬಾಕ್ಸ್ ಬಿಟ್ಟು ಬಂದಿದೆ, ಅದನ್ನು ಕೊಡೋಣ ಅಂತ ಬಂದೆ, ಅದು ತಪ್ಪಾ?
ತಪ್ಪು ಒಪ್ಪಿನ ಪ್ರಶ್ನೆ ಅಲ್ಲ. ನಾನೇನ್ ಒಂದು ಹೊತ್ತು ಊಟ ಮಾಡಿರ್ಲಿಲ್ಲ ಅಂದಿದ್ರೆ ಸತ್ತೋಗ್ತಾ ಇರ್ಲಿಲ್ಲ. ಅಟ್ಲೀಸ್ಟ್ ಒಳ್ಳೆ ಬಟ್ಟೆನಾರ ಹಾಕೋ ಬರ್ಬಾರ್ದಾ? ಥೂ, ನನ್ನ ಆಫೀಸ್ ಸ್ಟಾಫ್ ಮುಂದೆ ಹೇಗ್ ತಲೆ ಎತ್ಕೊಂಡು ಓಡಾಡ್ಲಿ ಹೇಳು?
ಇದರಿಂದ ಅಮೋಘನ್ಗೆ ತೀರಾ ನೋವಾಯ್ತು. ತನ್ನ ಹೆಂಡತಿ ಹಸಿವಿನಿಂದ ನರಳ್ತಾಳಲ್ಲ ಅಂತ ಊಟ ತಂದಿದ್ರೆ ಇಂಥ ಮಾತು ಕೇಳಬೇಕಾಯ್ತಲ್ಲ ಅಂತ ನೋವಿನಲ್ಲೇ ಅಲ್ಲಿಂದ ಹೊರಟ. ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.